ಗೋಕಾಕ್ ಪಟ್ಟಣಕ್ಕೆ ಜಲಕಂಠ, ಸಂಕಷ್ಟ ಎದುರಿಸುತ್ತಿದೆ ಜನರು. ಗೋಕಾಕದ ಮಹಾಮಳೆಯಿಂದ ಗೋಕಾಕ್ ತಾಲೂಕಿನ ಪ್ರವಾಹ ಎದುರಾಗುತ್ತಿದ್ದು, ಜನವಸತಿ ಪ್ರದೇಶಕ್ಕೆ ನೀರು ನುಗ್ಗುತ್ತಿದ್ದು, ತಾಲೂಕಾಡಳಿತ, ಪೊಲೀಸ್ ಇಲಾಖೆ ಸೇರಿ ಅಧಿಕಾರಿ ತಂಡದಲ್ಲಿ ಜನರನ್ನು ಸುರಕ್ಷಿತ ಸ್ಥಳಕ್ಕೆ ರವಾನಿಸುತ್ತಿದ್ದಾರೆ. ನಗರದ ದಾಳಂಬ್ರಿ ತೋಟ ಹಾಗೆ ಹಳೆಯ ದನಪೇಟೆ ಜನರು ಈಗಾಗಲೇ ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಗಿದ್ದು, ಇನ್ನುಳಿದ ಬೋಜಗಾರ್ ಗಲ್ಲಿ, ಗುಂಬಾರ್ ಗಲ್ಲಿ ಹಾಗೂ ಮಟನ್ ಮಾರ್ಕೆಟ್ ಸೇರಿದಂತೆ ಜನವಸತಿ ಪ್ರದೇಶದಲ್ಲಿ ಜನರು ಅಧಿಕಾರಿಗಳು ಸ್ಥಳಾಂತರಿಸಿರುವುದರಿಂದ ನಗರದ ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕಾಳಜಿ ಕೇಂದ್ರವನ್ನು ಕಳುಹಿಸಲಾಗಿದೆ. ಅಲ್ಲಿ ಜನರನ್ನು ತಾಲೂಕಿನ ಕುಂದರ್ಗಿ, ಪಾಚಾಪುರ್ ಗ್ರಾಮದ ಮಾರ್ಕಂಡೆ ನದಿ ಹಾಗೂ ಬಳ್ಳಾರಿಯ ನಾಲ್ ಹಾಗೂ ಅಡಿಬಟ್ಟಿ, ಚಿಟ್ಗೋಡ್, ಉದ್ಗಟ್ಟಿ, ತಳಕ್ನಾಡ್ ಹಾಗೆ ಗ್ರಾಮದ ಘಟಪ್ರಭಾ ನದಿ ಹರಿದು ಬರುತ್ತಿದ್ದರಿಂದ ಜನರು ತಮ್ಮ ಸುತ್ತಮುತ್ತಲಿನ ನೆಂಟರು ಸಂಬಂಧಿಕರ ಮನೆಗೆ ಕಾಳಜಿ ಕೇಂದ್ರಕ್ಕೆ ಜನರು ಸಾಗಿಸುತ್ತಿದ್ದಾರೆ. ಹಿಡಕಲ್ ಜಲಾಶಯದಿಂದ ಇನ್ನೂ ಹೆಚ್ಚಿದ ನೀರನ್ನು ಹರಿಬಿಟ್ಟ ಹಿನ್ನೆಲೆಯಲ್ಲಿ ಮೆಳವಂಕಿ, ಹಡಗಿನಾಳ್, ಕಲಾರ್ಕೊಪ್ಪ ಗ್ರಾಮಸ್ಥರು ಸ್ಥಳಕ್ಕೆ ಪಂಚಾಯಿತಿಯ ಸುರಕ್ಷಿತ ಸ್ಥಳಕ್ಕೆ ಧಾವಿಸುವಂತೆ ಸಾರಲಾಗುತ್ತಿದ್ದು, ತಾಲೂಕಿನ ಈಗಾಗಲೇ ಹಲವು ಸೇತುವೆಗಳೇ ಮುಳುಗಡೆಯಾಗಿದ್ದು, ಜತ್ ಜಾಂಬೋಟಿ ರಾಜ್ಯ ಹೆದ್ದಾರಿಯಾದಂಥ ಸಂಕೇಶ್ವರ ಗೋಕಾಕ್ ಸಂಪರ್ಕ ಕಲ್ಪಿಸುವ ಲೋಳಸೂರು ಸೇತುವೆಯ ಮೇಲೆ ಘಟಪ್ರಭಾ ನದಿಯ ನೀರು ಹರಿಯುವುದರಿಂದ ರಸ್ತೆ ಸಂಪರ್ಕವನ್ನು ಸ್ಥಗಿತಗೊಳಿಸಲಾಗಿದೆ. ಪೊಲೀಸ್ ಇಲಾಖೆಯಿಂದ ಬ್ಯಾರಿಕೇಡ್ ಹಾಕಲು ಮೂಲಕ ವಾಹನ ತಡೆಯುತ್ತಿದ್ದಾರೆ. ಮಳೆಯ ಪ್ರಮಾಣದ ಹೆಚ್ಚಾದಲ್ಲಿ ಗೋಕಾಕ್ ಕೊಣ್ಣೂರು ಸಂಪರ್ಕ ಕಲ್ಪಿಸುವ ಚಿಕ್ಕಹೊಳೆ ಸೇತುವೆ ಸಹ ಮುಳುಗಡೆ ಆಗಿದೆ. ಈಗಾಗಲೇ ಹಿಡಕಲ್ ಜಲಾಶಯದಿಂದ 40,000, ಹಿರಣ್ಯಕೇಶಿ ನದಿಯಿಂದ 23,000, ಮಾರ್ಕಂಡೆ ನದಿ, ಬಳ್ಳಾರಿ ನಾಲ್ ಸೇರಿದಂತೆ 10,000 ಕ್ಯೂಸೆಕ್ ನೀರನ್ನು ನದಿಗೆ ಹರಿಸಲಾಗುತ್ತಿದ್ದು, ನದಿ ಪಾತ್ರದ ಜನರು ಪ್ರವಾಹವನ್ನು ಮತ್ತೊಂದು ಸಂಕಟ ಅನುಭವಿಸಲಾಗಿದೆ.